ಇಡ್ಲಿ, ವಡಾ, ಪಲಾವ್, ಪೂರಿ, ಶೀರಾ, ಉಪ್ಪಿಟ್ಟು ಹೀಗೆ ನಾನಾ ಬಗೆಯ ರುಚಿ ರುಚಿಯಾದ ಟಿಫಿನ್ಗಳು. ನೋಡೋದಕ್ಕೆ ಪುಟ್ಟ ಅಂಗಡಿಯಾದ್ರೂ ಇಲ್ಲಿ ಸಿಗುತ್ತೆ ಬಾಯಿ ಚಪ್ಪರಿಸಿ ತಿನ್ನುವ ನಾಷ್ಟ.
ಅಚ್ಚುಕಟ್ಟಾದ ಪುಟ್ಟ ಅಂಗಡಿ, ವಿಧ ವಿಧದ ಟಿಫಿನ್ಗಳು, ಕಮ್ಮಿ ರೇಟ್ನಲ್ಲಿ ರುಚಿಯಾದ ನಾಷ್ಟ, ಇವೆಲ್ಲಕ್ಕೂ ಹೆಸರಾಗಿದೆ ಭೂಮಿಕಾ ಟಿಫಿನ್ ಅಂಡ್ ಟೀ ಸೆಂಟರ್. ಮುಂಜಾನೆ ಆರು ಗಂಟೆಯಿಂದ ಆರಂಭವಾಗೋ ಈ ಟಿಫಿನ್ ಸೆಂಟರ್ ಮಧ್ಯಾಹ್ನದವರೆಗೂ ಸರ್ವಿಸ್ ನೀಡುತ್ತೆ. ಬಿಸಿ ಬಿಸಿ ನಾಷ್ಟ ನಿಮಗಿಲ್ಲಿ ಲಭ್ಯವಿರುತ್ತೆ.
ಪರಮಾನಂದ ಹಾಗೂ ಮಂಜುನಾಥ್ ಅನ್ನೋ ಇಬ್ಬರು ಗೆಳೆಯರು ಸೇರಿ ನಡೆಸ್ತಾ ಇರೋ ಈ ಪುಟ್ಟ ಟಿಫಿನ್ ಸೆಂಟರ್ನಲ್ಲಿ ರುಚಿ ಶುಚಿಗೆ ಯಾವುದೇ ಕೊರತೆ ಇಲ್ಲ. ಅಲ್ಲದೆ ಇಲ್ಲಿ ಪಾರ್ಸಲ್ ಸೌಲಭ್ಯ ಕೂಡ ಇದ್ದು, ಪಾರ್ಸೆಲ್ನಲ್ಲಿ ವೆಜ್, ನಾನ್ ವೆಜ್ ಎರಡೂ ಸಿಗುತ್ತೆ. ನೀವು ಮುಧೋಳದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಬಳಿ ಇದ್ರೆ ಅಥವಾ ಹೋದ್ರೆ ಮರೆಯದೆ ಈ ಅಂಗಡಿಗೆ ಭೇಟಿ ನೀಡಿ ಟಿಫಿನ್ಗಳ ರುಚಿ ನೋಡಿ.
ಇವರ ಸರ್ವಿಸ್ಗಳ ಬಗ್ಗೆ ಏನಾದರೂ ಮಾಹಿತಿ ಬೇಕಾದಲ್ಲಿ ಸಂಪರ್ಕಿಸಿ double eight six seven zero four zero two seven three. Bhoomika tiffin ಮತ್ತು ಟೀ ಸೆಂಟರ್, ಇಲ್ಲಿಗೆ ಭೇಟಿ ಕೊಡಿ, ಟಿಫಿನ್ ಮಾಡಿ, ಖುಷಿ ಪಡಿ.